ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಹಣಗೆ ಇಷ್ಟೊಂದು ಕುಂಕುಮ ಎಲ್ಲ ಇಟ್ಕೊಂಡು ಎಲ್ಲೋ ಇದ್ದಾರಲ್ಲ, ಯಾವುದೋ ಟೆಂಪಲ್ ಬೇರೆ ತೋರಿಸ್ತಿದ್ದಾರಲ್ಲ ಅಂತ ಅಂದ್ಕೊಂಡ್ರಾ? ಹೇಳ್ತೀನಿ.
ಬಾರಪ್ಪ, ಸ್ನಾನ ಮಾಡಲ್ವಾ? ಆ? ನೋಡಿ ಸ್ನಾನ ಮಾಡಿಸ್ತಾಳೆ ಅಂತ ಹೆಂಗೋಗ ಊದ್ಕೊಂಡು ಕೂತವನೆ. ಆ ಸ್ನಾನ ಮಾಡಲ್ವಾ? ಗಬ್ಬು ಗಬ್ಬು ಥರನೇ ಇರ್ತೀಯಾ? ಆ ಗಬ್ಬು ಬಾ, ಸ್ನಾನ ಮಾಡು. ನೋಡಿ ಹೆಂಗ್ ಹೋಗ್ತಿದ್ದ ನೋಡಿ ಮಂಚದ. ಬರ ಇಲ್ಲಿ. ಆ?
ಅಂತೂ ಇಂತೂ ಕರ್ಕೊಬಂದಿದ್ದೀನಿ ಜಾನಿನ ಸ್ನಾನ ಮಾಡಿಸೋದಕ್ಕೆ ಅಂತ. ಬಿಸಿನೀರು ಅಂದರೆ ನಾನು ಯಾವತ್ತೂ ತಣ್ಣೀರಲ್ಲೆಲ್ಲ ಸ್ನಾನ ಮಾಡಿಸಲ್ಲ. ಬಿಸಿನೀರು ಅಂದರೆ ತುಂಬ ಸುಡುವಂಥ ನೀರಲ್ಲ, ಸ್ವಲ್ಪ ಬೆಚ್ಚಗಿರೋಂತಹ ಉಗುರು ಬೆಚ್ಚಗಿರೋಂತಹ ನೀರಲ್ಲಿ ಅವನಿಗೆ ಸ್ನಾನ ಮಾಡಿಸ್ತೀನಿ. ಅಂದರೆ ಇವನಿಗೆ ಸೋಪು ಅಷ್ಟೇ, ನಾನು ಯಾವುದೇ ರೀತಿ ಶಾಂಪು ಎಲ್ಲ ಹಾಕೋದಿಲ್ಲ. ಇದು ಸಾಮಾನ್ಯವಾಗಿ ನಾಯಿಗಳಿಗೆ ಇದು ಏನು ಈ ಥರ ಎಲ್ಲ ಹತ್ತುತ್ತೆ ನೋಡಿ, ಅದೆಲ್ಲ ಹತ್ತೋದಿಲ್ಲ ಈ ಈ ಸೋಪ್ ಹಾಕಿದ್ರೆ. ಹಂಗಾಗಿ ನಾವು ಜಾನಿನ ಸಣ್ಣ ವಯಸ್ಸಲ್ಲಿ ತಂದಾಗಿಂದನೂ ನಾವು ಇದೇ ಸೋಪನ್ನೇ ಯೂಸ್ ಮಾಡ್ತಾ ಇದ್ದೀವಿ ಅವನಿಗೆ. ಹಂಗಾಗಿ ನಾವು ಯಾವುದೇ ರೀತಿ ಬೇರೆ ಎಕ್ಸ್ಟ್ರಾ ಸೋಪೆಲ್ಲ ಚೇಂಜ್ ಮಾಡಿಲ್ಲ. ಅಂದರೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ಈಗ ನಾಯಿಗಳಿಗೆ ನಾವು ಸ್ನಾನ ಮಾಡಿಸಿದ್ಮೇಲೆ ಒಂಥರ ಸ್ಮೆಲ್ ಬರ್ತಿರುತ್ತೆ, ಬ್ಯಾಡ್ ಸ್ಮೆಲ್ ಥರ ಎಲ್ಲ ಬರ್ತಿರುತ್ತೆ. ಇದು ಆ ಥರ ಬರೋದಿಲ್ಲ, ಒಳ್ಳೆ ಘಮ ಘಮ ಅಂತಿರುತ್ತೆ ಈ ಸೋಪ್ ಹಾಕಿ ಸ್ನಾನ ಮಾಡಿಸಿದ್ರೆ. ನೋಡಿ ಇದೇ ಸೋಪು, ಅದ್ರ ಮೇಲೆ ನೋಡಿ ಅದು ಚಿತ್ರನೂ ಕೊಟ್ಟಿದ್ದಾರೆ ನೋಡಿ, ಏನೆಲ್ಲ ಹತ್ತಲ್ಲ ಈ ಸೋಪ್ ಹಾಕಿ ಸ್ನಾನ ಮಾಡಿಸಿದ್ರೆ ಅಂತ. ಅಂದರೆ ಈಗ ಸೆಂಟ್ ಹಾಕಿದ್ರೆ ಯಾವ ಥರ ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಘಮ ಘಮ ಅಂತಿರ್ತಾನೆ ಅವನು ಸ್ನಾನ ಮಾಡಾದ್ಮೇಲೆ. ನೋಡಿ ಇವಾಗ ಅದು ಸ್ನಾನ ಎಲ್ಲ ಆದಮೇಲೆ ನಾನು ಬೆಡ್ಶೀಟ್ ಹಾಸಿರ್ತೀನಿ ಇವನಿಗೆ, ಅದು ಮೈ ಒರೆಸ್ಕೊತಾನೆ. ಮೈಯೆಲ್ಲ ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ನೋಡಿ ನಮ್ಮ ಜಾನಿಯವರು ರೆಡಿಯಾಗಿದ್ದಾರೆ. ಅಂದರೆ ಇದು ಸೋಮವಾರದ ವಿಡಿಯೋ ಜಾನಿದು, ಅಂದರೆ ಇದು ಇನ್ನು ಮಂಗಳವಾರದ್ದು, ಎರಡು ವಿಡಿಯೋ ಒಟ್ಟಿಗೆನೇ ಇದೆ. ಇದು ನೋಡಿ ಇವತ್ತು ಮಂಗಳವಾರ, ಅಂದರೆ ನಾವು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿತ್ತು. ಹಂಗಾಗಿ ಬೆಳಗ್ಗೆನೇ ಎದ್ದು ಬಾಗಿಲು ತೊಳೆದು ರಂಗೋಲಿ ಇಟ್ಟು ಇನ್ನು ಮಾಮೂಲಿ ನಾವು ಟೀ ಕಾಫಿ ಎಲ್ಲ ಕುಡಿದು ನಾನು ಗಾರ್ಡನಿಗೆ ಬಂದಿದ್ದೀನಿ. ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಪೂಜೆಗೆ ಅಂತ ಅಂದ್ಬಿಟ್ಟು. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ಹೆಚ್ಚಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಾನು ಸ್ವಲ್ಪ ಕೆಲಸದ ಕಡೆ ಗಮನ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಇನ್ನು ನೋಡಿ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ನಾನು ಮುಳ್ಕಟ್ಟೆಗೆ ಹೋಗಿದ್ವಿ. ಅಂದರೆ ನಾವು ಇವತ್ತು ಮುಳ್ಕಟ್ಟೆಯಲ್ಲಿ ಸ್ವಲ್ಪ ಹರಕೆ ಎಲ್ಲ ತೀರಿಸೋದಿತ್ತು, ಹಾಗಾಗಿ ಹೋಗಿದ್ದೀವಿ. ನೋಡಿ ಅದು ಬೆಳಗ್ಗೆ ಪೂಜೆ ಮಾಡಿ ಹೋಗಿದ್ದು, ಇನ್ನು ಸಂಜೆ ಬರೋಷ್ಟರೊಳಗೆ ನಮಗೆ ಹೂ ಪ್ರಸಾದ ಆಗಿದೆ. ಕಳಶದಿಂದ ನೋಡಿ ಅಲ್ಲಿ ಹೂ ಬಂದು ಬಾಳೆಹಣ್ಣು ಮೇಲೆ ಬಿದ್ದಿದೆ. ಹಂಗಾಗಿ ನಮಗೆ ಯಾವಾಗಲೂ ಈ ಥರ ಪೂಜೆ ಆದಮೇಲೆ ಹೂ ಪ್ರಸಾದ ಆಗ್ತಾನೆ ಇರುತ್ತೆ. ನೋಡಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಜಾನಿಗೆ ಊಟ ಎಲ್ಲ ಹಾಕಿ ನಾವು ಸ್ವಲ್ಪ ಜಾನಿನ ಅಲ್ಲಿ ಮಳೆ ನೀರು ಬೀಳದೆ ಇರೋಂತಹ ಜಾಗದಲ್ಲಿ ಕಟ್ಟಿ ಅವನನ್ನು ಹೊರಟಿದ್ದೀವಿ. ಅಂದರೆ ಜಾನಿಗೆ ಅಂತಲೇ ಒಂದು ಮನೆ ಥರ ಮಾಡಿದ್ವಿ ನೋಡಿ, ಅಲ್ಲಿ ಕಟ್ಟಿ ಅವನ್ನ ಹೊರಟಿದ್ದೀವಿ. ಅಂದರೆ ನಾವು ಇವತ್ತು ಮುಳ್ಕಟ್ಟೆಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಾವು ಕಾರ್ ತೊಗೊಳೋವಾಗ ನಾನು ಹರಕೆ ಮಾಡ್ಕೊಂಡಿದ್ದೆ. ಅಂದರೆ ಫಸ್ಟು ನಮ್ಮ ಹತ್ರ ಕಾರ್ ಇರಲಿಲ್ಲ, ನಮ್ಮನೆಯವರು ಬೇರೆಯವ್ರ ಕಾರ್ ಓಡ್ಸೋಕೆ ಹೋಗ್ತಾಯಿದ್ರು. ಅಂದರೆ ಅಂದರೆ ಕಮಿಷನ್ ಲೆಕ್ಕದಲ್ಲಿ ಸಾವಿರ ರೂಪಾಯಿ ದುಡಿದ್ರೆ ಅವರಿಗೆ ಏಳ್ನೂರೈವತ್ತು ರೂಪಾಯಿ, ನಮಗೆ ಇನ್ನೂರೈವತ್ತು ರೂಪಾಯಿ ಈ ಥರ. ಅಂದರೆ ನಾವು ಅವರು ದಿನ ಬರೀ ಇನ್ನೂರೈವತ್ತು ರೂಪಾಯಿ ತಗೊಂಡು ಮಕ್ಕಳನ್ನ ಓದಿಸಿ ಜೀವನ ಮಾಡೋದು ತುಂಬಾ ಕಷ್ಟ ಆಗಿತ್ತು. ಅಂಥ ಸಮಯದಲ್ಲಿ ನಾವು ಕಾರ್ ತೊಗೋಬೇಕಾಗಿತ್ತು. ಹಾಗಾಗಿ ನಾನು ಮುಳ್ಕಟ್ಟೆಯಲ್ಲಿ ಬೇಡ್ಕೊಂಡಿದ್ದೆ, ನಮ್ಮ ಮನೆ ದೇವರಾಗಿರೋದ್ರಿಂದ ನಾನು ಬೇಡ್ಕೊಂಡಿದ್ದೆ, ನಮ್ಮದು ಅಂತ ಒಂದು ಸ್ವಂತ ಕಾರ್ ತೊಗೊಂಡ್ರೆ ನೋಡವ್ವ ನಿನಗೆ ಬಂದು ಪೂಜೆ ಕೊಟ್ಟು ಮತ್ತು ಕೋಳಿ ಎಲ್ಲನೂ ಇಲ್ಲೇ ಕುಯ್ದು ಅಡುಗೆ ಎಲ್ಲ ಮಾಡಿ ನಿನಗೆ ಎಡೆ ಇಟ್ಟು ಹೋಗ್ತೀನಿ ಅಂತಲೂ ಹರಸ್ಕೊಂಡಿದ್ದೆ. ಹಾಗಾಗಿ ನಾವು ನಾನಲ್ಲಿ ಹರ್ಸ್ಕೊಂಡು ಬಂದು ಒಂದು ವಾರಕ್ಕೇ ನಮಗೆ ಕಾರು ತಗೊಂಡ್ವಿ. ನಾವು ಕಾರ್ ತೊಗೊಂಡು ಮೂರು ವರ್ಷ ಆದ್ರೂ ನನಗೆ ಹರಕೆ ತೀರ್ಸೋಕ್ಕೆ ಟೈಮೇ ಕೂಡಿರಲಿಲ್ಲ. ಇವತ್ತು ನೋಡಿ ಆ ಟೈಮ್ ಕೂಡಿದೆ. ಹಾಗಾಗಿ ಇವತ್ತು ಬಂದು ನಾವು ಪೂಜೆ ಎಲ್ಲ ಮುಗಿಸಿ ಮತ್ತು ಗಾಡಿ ಪೂಜೆ ಎಲ್ಲನೂ ಮುಗಿಸಿ ಒಳಗಡೆ ಫಸ್ಟು ಅಮ್ಮನವ್ರ ದರ್ಶನ ಎಲ್ಲ ಮಾಡಿ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಗಾಡಿ ಪೂಜೆ ಮಾಡಿಸಿದ್ವಿ. ಅಂದರೆ ನಾವು ಅಲ್ಲೇ ಕೋಳಿ ಕುಯ್ದು ಅಡುಗೆ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ಮರ್ತೇ ಹೋಯ್ತು ನನಗೆ. ಆ ಗಡಿಬಿಡಿನಲ್ಲಿ ಮರ್ತೋಯ್ತು. ಇನ್ನು ನಮ್ಮ ಯಜಮಾನ್ರು ಕೇಳಬೇಕಾ, ಅವರು ವೀಡಿಯೋ ತಂಟೆಗೆ ಹೋಗಲ್ಲ. ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಾರೆ, ನನಗೆ ವೀಡಿಯೋಗಳೆಲ್ಲ ಬೇಕು ಅಂದರೆ ನರ್ಸರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಆದರೆ ಇಂಥ ಟೈಮಲ್ಲಿ ಅವರು ವೀಡಿಯೋ ಎಲ್ಲ ಮಾಡೋದಿಲ್ಲ. ನಾವು ಅಲ್ಲಿ ಕೋಳಿ ತಗೊಂಡು ಕಟ್ ಮಾಡಿ ಮತ್ತು ಅಲ್ಲಿ ಅಡುಗೆ ಎಲ್ಲ ಮಾಡಿ ಅದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಎಷ್ಟು ವೀಡಿಯೋ ಮಾಡಿದ್ದೀನೋ ಅಷ್ಟನ್ನು ಹಾಕಿ ಮಾತ್ರ ಹಾಕಿದ್ದೀನಿ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಗಾರ್ಡನ್ ವಿಡಿಯೋ ಹಾಕಿಲ್ಲ ಅಂತ ಈ ವಿಡಿಯೋ ಎಲ್ಲ ನೋಡ್ದೇ ಇರಬೇಡಿ. ಅಂದರೆ ಇವಾಗ ಮಳೆ ಶುರುವಾಗಿರೋದ್ರಿಂದ ಸ್ವಲ್ಪ ಗಾರ್ಡನ್ ಕೆಲಸ ಎಲ್ಲ ಕಡಿಮೆ ಇರುತ್ತೆ, ಹಾಗಾಗಿ ವಿಡಿಯೋಗಳಿಲ್ಲ. ಅದಕ್ಕಾಗಿ ನಾನು ಈ ವಿಡಿಯೋನು ಸಹ ಹಾಕಿದ್ದೀನಿ. ಅಂದರೆ ಇದಾಗಲೇ ಒಂದು ಹದಿನೈದು ದಿನ ಆಗಕ್ಕೆ ಬಂತು ನಾನು ಈ ವಿಡಿಯೋ ಮಾಡಿ, ಹಂಗೆ ಇತ್ತು. ಹಾಗಾಗಿ ಇವತ್ತು ಹಾಕ್ತಾ ಇದ್ದೀನಿ. ಈ ವಿಡಿಯೋನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ಐನವ್ರು ಬಂದು ಗಾಡಿಗೆ ಪೂಜೆ ಎಲ್ಲ ಮಾಡಿ ಅವರು ನಿಂಬೆಹಣ್ಣೆಲ್ಲ ಕೊಟ್ಟರು, ಗಾಡಿ ಚಕ್ರಕ್ಕೆಲ್ಲ ಹಿಡಿ ಅಂತ. ಅಲ್ಲಿ ನಮ್ಮ ಯಜಮಾನ್ರು ಹೆಂಗೆ ಹೋಗೋದು ಅಂತ ಇದ್ದರು. ನಾನು ಅದಕ್ಕೆ ಹಿಂಗೆ ಹೋಗಿ ಒಂದು ರೌಂಡ್ ಬನ್ನಿರಿ ಅಂತಲೂ ಸಹ ಹಂಗೆ ಹೇಳಿ ಕೈ ತೋರಿಸ್ತಾ ಇದ್ದೆ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.